ಇವತ್ತು ನಾವು ಬೇರೆ ಊರ್ ಕೆರೆಗೆ ಹೋಗ್ಬೇಕಾದ್ರೆ ಪೊಲೀಸ್ನವರು ನಮ್ಮ ಆಟೋನ ಹಿಡ್ಕೊಬಿಟ್ರು. ವಿಡಿಯೋ ಕೊನೆವರೆಗೂ ನೋಡಿ, ವಿಡಿಯೋ ತುಂಬ ಸಖತ್ತಾಗೈತೆ.
ಹಾಯ್ ನನ್ನೆಲ್ಲ ಕರುನಾಡ ಜನತೆಗೆ ಈ ಕನ್ನಡಿಗ ಮಾಡುವ ನಮಸ್ಕಾರ. ಇವತ್ತು ನಾವು ಬೇರೆ ಊರ ಕೆರೆಗೆ ಬಲೆ ಬಿಡೋಕೆ ಬಂದಿದ್ದೀವಿ. ಅಂದರೆ ಮೀನು ಹಿಡಿಯೋಕ್ಕೋಸ್ಕರ ನಾವು ಬೇರೆ ಊರ ಕೆರೆಗೆ ಬಂದಿದ್ದೀವಿ. ಸೊ ಇನ್ನೂ ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ಹಾಗೆ ನನ್ನ ಐಡಿನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತಿ. ಇವತ್ತಿನ ಬ್ಲಾಗ್ ನಾವು ಈ ಕೆರೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಇವತ್ತು ನಾವು ಬೇರೆ ಊರ್ ಕೆರೆಗೆ ಹೋಗ್ಬೇಕಾದ್ರೆ ಪೊಲೀಸ್ನವರು ನಮ್ಮ ಆಟೋನ ಹಿಡ್ಕೊಬಿಟ್ರು. ಇವತ್ತು ನಾವು ಬೇರೆ ಊರ್ ಕೆರೆಗೆ ಮೀನು ಹಿಡಿನ ಅಂತ ಹೋಗ್ಬೇಕಾದ್ರೆ ಹಂಗೆ ಹೋಗೋ ರೋಡಲ್ಲಿ ಪೆಟ್ರೋಲ್ ಬಂಕ್ ಹೋಗ್ಬಿಟ್ಟು ನಮ್ಮ ಆಟೋಗೆ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ಸ್ವಲ್ಪ ದೂರ ಮುಂದೆ ಹೋದಕ್ಕೆ
ಪೊಲೀಸ್ನವ್ರು ಹಿಡ್ಕೊಂಡೇ ಬಿಟ್ರು ನಮ್ಮನ್ನ.
ಪೊಲೀಸರು ನಮ್ಮ ಆಟೋನ ಯಾಕೆ ಹಿಡಿದ್ರು ಅಂತಂದ್ರೆ, ನಮ್ಮ ಆಟೋದಲ್ಲಿ ಒಟ್ಟು 4 ಜನ ಇದ್ದು, ಮುಂದ್ಗಡೆ ಇಬ್ರು ಹಿಂದ್ಗಡೆ ಇಬ್ರು ಇದ್ದು. ಪೊಲೀಸ್ನವರು ಏನಪ್ಪ ಹೇಳಿದ್ರು ಅಂದ್ರೆ, ಇದು ಗೂಡ್ಸ್ ಗಾಡಿ, ಗೂಡ್ಸ್ ಮಾತ್ರ ಹೊಡಿಬೇಕು, ನೀವು ಜನ ಎಲ್ಲ ಹಾಕೊಂಡು ಹೊಡೆಯಂಗಿಲ್ಲ ಅಂತ ಹೇಳಿದ್ರು. ಪ್ಯಾಸೆಂಜರ್ ಆಟೋ ಆದ್ರೆ ಮಾತ್ರ ಜನರನ್ನ ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಇನ್ನೇನ್ ಮಾಡಕ್ಕಾಗುತ್ತೆ, ಆಟೋ ಹಿಡ್ಕೊಂಡಿರೋ ತಪ್ಪಿಗೆ ಫೈನ್ ಆಗಿ ಕಟ್ಬಿಟ್ಟು ಅಲ್ಲಿಂದ ಸೀದಾ ನಾವು ಕೆರೆ ಹತ್ರ ಬರ್ತೀವಿ. ಅಲ್ಲ ಗುರು, ಹೋದಾಗೆಲ್ಲ ಆಟೋನ ಹಿಂಗ್ ಹಿಡಿತಾನೆ ಇದ್ರೆ ನಾವ್ ಹೆಂಗ್ ಜೀವನ ಮಾಡೋದು ಗುರು? ನಾವೇನ್ ಆಟೋದಲ್ಲಿ ಜನಗಳು ಕೂರ್ಸ್ಕೊಂಡು ಹೋಗ್ಬಿಟ್ಟು ಏನೇನ್ ಬಾಡಿಗೆ ಹೊಡಿತಿದೀವ? ಕಷ್ಟಪಟ್ಟು ದುಡಿಯಕ್ ಹೋಗ್ತಿದೀವಿ ಗುರು, ಅದ್ರಲ್ಲೂ ಹಿಂಗೆ ಹಿಡ್ಕೊಂಡ್ರೆ ನಾವೇನ್ ಮಾಡೋದು ಹೇಳಿ?
ಅದು ಯಾವಾಗ ನಮ್ಮ ದೇಶ ಉದ್ಧಾರ ಆಗುತ್ತೋ ದೇವರಣೆಗೂ ಗೊತ್ತಿಲ್ಲ ಗುರು.
ಸೊ ಗೈಸ್, ಫೈನಲ್ ಆಗಿ ಕೆರೆ ಹತ್ರ ಬಂದಾಯ್ತು. ಕೆರೆ ಹತ್ರ ಬಂದಿದ್ದೀವಿ ಇವಾಗ ಆಲ್ರೆಡಿ. ಸೊ ಇವಾಗ ನಾವು ಕೆರೆ ಒಳಗಡೆ ಹೋಗ್ಬೇಕು, ಬನ್ನಿ ಕೆರೆ ಒಳಗೆ ಹೋಗೋಣ.
ಗೈಸ್, ಫೈನಲ್ ಆಗಿ ಕೆರೆ ಹತ್ರ ಬಂದಾಯಿತು. ಇದು ಅವ್ರ ಬೋಟು, ಇದು ನಮ್ಮ ಬೋಟು. ಇವಾಗ ಕೆರೆ ಒಳಗೆ ಹೋಗಿ ಬಲೆ ಬಿಡಬೇಕು. ಇವಾಗ ಓನರ್ ಬರಬೇಕು, ಕೆರೆ ಓನರ್, ಅದಕ್ಕೆ ಕಾಯ್ತಾ ಇದ್ದೀವಿ. ಅವ್ರು ಬಂದಿದ್ದಕ್ಕೆ ಕೆರೆ ಒಳಗಡೆ ಹೋಗಿ ಬಲೆ ಬಿಟ್ಬಿಟ್ಟು ಬರಬೇಕು. ಸೊ ಅವ್ರು ಬರೋ ಗಂಟೆ ವೆಯ್ಟ್ ಮಾಡಬೇಕು. ಇನ್ನೇನೋ ಬರ್ತಾವ್ರಂತೆ, ಬಂದಮೇಲೆ ಈಗ ನಾವು ಕೆರೆ ಒಳಗೆ ಹೋಗ್ತೀವಿ. ಫೈನಲಾಗೆ ಬಲೆ ಬಿಟ್ಟಾಯಿತು ಗೈಸ್. ಮಳೆ ಬೇರೆ ಬರ್ತಿತ್ತು, ಮಳೇಲಿ ಬೇರೆ ನೆಂದು. ಸೊ ಇನ್ನೊಂದು ಅರ್ಗ್ಲ ಅಲ್ಲಿ ನಮ್ಮ ಬಾವರು ಇನ್ನೂ ಅಲ್ಲಿ ಬಲೆ ಬಿಡ್ತವ್ರೆ. ನಮ್ಮದು ಬೇಗ ಆಯಿತು ಬಲೆ ಬಿಟ್ಟು, ಅದಕ್ಕೆ ನಾವು ಬೇಗ ಬಂದು. ಆದರೂ ಮಳೆ ಬಂತು, ಮಳೆ ಸ್ವಲ್ಪ ನೆಂದು. ಇವಾಗ ಅವರು ಮಳೆಯಲ್ಲೇ ನೆನ್ಕೊಂಡು ಬಲೆ ಬಿಡ್ತವ್ರೆ. ಆದರೂ ಮಳೆ ಸಿಗಾಕೊಂಡು ಏನೋ ಮಾಡೋಕ್ಕಾಗಲ್ಲ, ನಮಗೇನಿದು ಹೊಸದಲ್ಲ ಬಿಡಿ ಮಳೇಲಿ ನೆನೆಯೋದು. ಸೊ ಇವಾಗ ಅವರು ಬಲೆ ಬಿಡ್ತವ್ರೆ. ಅವ್ರು ಬಲೆ ಬಿಟ್ಟು ಬಂದಾದಮೇಲೆ ಊಟಕ್ಕೆ ಹೋಗ್ಬೇಕು. ಊಟ ಮಾಡ್ಕೊಂಡು ಆಮೇಲೆ ನೈಟ್ ಇಲ್ಲೇ ಮಲ್ಕೋಬೇಕು ಇವತ್ತು.
ಸಂಜೆ ಆದ್ಮೇಲೆ ಹೋಟ್ಲಿಗೆ ಹೋಗ್ಬಿಟ್ಟು ಹೋಟ್ಲಲ್ಲಿ ಊಟ ಎಲ್ಲ ಕಟ್ಟಿಸ್ಕೊಂಡು ಅಲ್ಲಿಂದ ಸೀದಾ ನಾವು ಇವಾಗ ಕೆರೆ ಹತ್ರ ಬರ್ತೀವಿ. ಕೆರೆ ಹತ್ರ ಬಂದು ಊಟ ಕಟ್ಟಿಸ್ಕೊಂಡ್ಬಿಟ್ಟಿರ್ದೆಲ್ಲ ಊಟ ಎಲ್ಲ ತಿನ್ಬಿಟ್ಟು ನಾವು ಹೋಗಿದ್ದು 4 ಜನ, 4 ಜನಕ್ಕೂ ಊಟ ಕೆರೆ ಓನರೇ ಕೊಡ್ಸಿದ್ದು. ಅಲ್ಲಿಂದ ಎಲ್ಲರನ್ನು ಊಟ ಗೀಟ ಮಾಡ್ಕೊಂಡು ಎಲ್ಲರೂ ಇವಾಗ ಮಲ್ಕೋಬೇಕು. ನೋಡ್ರಿ, ಎಲ್ಲರನ್ನು ಮಲ್ಕೊಂಡವ್ರೆ. ಮತ್ತೆ ಸಿಗ್ತೀನಿ 2 ಗಂಟೆಗೆ. 2 ಗಂಟೆ ರಾತ್ರಿಗೆ ನಾವು ಎದ್ದೊಳ್ಬೇಕು. ಇವಾಗ ನಾನು ಮಲ್ಕೋತೀನಿ. Good night. 2 ಗಂಟೆಗೆ ಕೆರೆ ಒಳಕ್ಕೆ ಹೋಗಿ ಬಲೆ ಎಲ್ಲ ಒಂದ್ 2 ನಿಟ್ ಬಲೆ ಎಲ್ಲ ಎಳ್ದಾದ್ಮೇಲೆ ನೋಡ್ರಿ ಎಷ್ಟು ಮೀನು ಬಿದ್ದೈತೆ. ನೀವೇ ನೋಡ್ಬೋದು ಎಷ್ಟು ಮೀನು ಬಿದ್ದೈತೆ ಅಂತ. ನೋಡಿ, ಈ ಮೀನು ನೀರೊಳಗೆ ಯಾವ ರೀತಿ ಈಜು ಹೊಡಿತೈತೆ ಅಂತ ನೋಡ್ರಿ, ಮುಳಿಕತನೇ ಐತೆ. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ,
ಒಂದು ದೊಣ್ಣೆ ತಗೊಂಡು ತಲೆ ಮೇಲೆ ಹೊಡೆದೆ ನೋಡ್ರಿ, ಯಾವ ರೀತಿ ಬುತ್ತಿ ಮಾಡೈತೆ. ಈ ಬುತ್ತಿ ಬುಡ್ಸೋಷ್ಟಲ್ಲೇ ಅರ್ಧ ಗಂಟೆ ಅರ್ಧ ಗಂಟೆ ಆಗೋಯ್ತದೆ ನೋಡಿ. ಬೇಕಾದ್ರೆ
ನಾವ್ ಯಾಕೆ ಹಿಂಗೆ ಹಣೆಗೆ ಟಾರ್ಚ್ ಹಾಕೋತೀವಿ ಅಂತಂದ್ರೆ, ಮೀನು ಬಲೆ ಎಳಿಬೇಕಾದ್ರೆ ಮೀನು ಬಿದ್ದೈತಾ ಬಲೆ ಎಳಿಯೋಕ್ಕೆಲ್ಲ ಈಸಿ ಆಗಲಿ ಅಂದ್ಬಿಟ್ಟು ಏನು ಮಾಡ್ತೀವಿ ನಾವು, ಹಣೆ ಬ್ಯಾಟ್ರಿನ ಉಪಯೋಗಿಸ್ತೀವಿ ಕೆರೆ. ನೋಡಿ, ಕೆರೆಯಲ್ಲಿ ಬಲೆ ಎಳಿಬೇಕಾದ್ರೆ ಒಂದು ದಪ್ಪದು ರಘು ಬೀಳುತ್ತೆ ನೋಡಿ. ಇದ್ರ ರಘು ಎಷ್ಟು ದಪ್ಪ ಐತೆ ಗೊತ್ತಾ ನೋಡ್ರಿ ನೀವೇನೆ. ಈ ಮೀನಿಗೆ ತಲೆ ಮೇಲೆ ಹೊಡೆಯೋಣ ಅಂತ ಹೋದ್ರೆ ಇತ್ತಿಂದ ಹತ್ತಾಗ ಅತ್ತಿಂದ ಹತ್ತಾಗ ಬರೀ ಡ್ಯಾನ್ಸೇ ಮಾಡ್ತೈತೆ. ಅಲ್ಲಿ ನೋಡ್ರಿ ಬೇಕಾದ್ರೆ ನೀವೇನೆ. ಕೊನೆಗೂ ನಾನು ಒಂದು ಹೊಡೆದೆ ನೋಡ್ರಿ ಅದಕ್ಕೆ. ನಾವು 2 ಗಂಟೆ ಕೆರೆ ಒಳಗೆ ಹೋದವರು 4:59ಕ್ಕೆ ಕೆರೆಯಿಂದ ಬಲೆಯಲ್ಲಿ ಎಳ್ಕೊಂಡು ಹಂಚಿಗೆ ಬರ್ತೀವಿ.
ಗೈಸ್, ಫೈನಲ್ ಆಗಿ ಬಲೆ ಎಳ್ಕೊ ಬಂದಾಯಿತು. ಇಷ್ಟೇ ಮೀನು ಬಿದ್ದಿರೋದು ಇವತ್ತು.
ಈಗ ಇನ್ನೊಂದು ಅರ್ಗಲ ಬರಬೇಕು. ಇನ್ನೊಂದು ಅರ್ಗಲ ಬಂದಮೇಲೆ ಮೀನು ತೂಕ ಹಾಕೊಂಡು ಅವ್ರು ತೂಕ ಹಾಕ್ಬಿಟ್ಟು ನಾವು ಮನೆಗೆ ಹೋಗ್ಬೇಕು ಅಷ್ಟೇ. 2 ಗಂಟೆಗೆ ಹೋಗಿದ್ದು ನಾವು. ಇವಾಗ ಟೈಮು 4:50, 4:50ಕ್ಕೆ ಹಂಚ್ಕೊಂಡಿದ್ದೀವಿ.
ನಾವು ಕೆರೆ ಒಳಗೆ ಹೋದಾಗ 2 ಅರ್ಲದಲ್ಲಿ ಬಲೆ ಬಿಟ್ಟಿದ್ದು, ಬಲೆ ಎಳಿಬೇಕಾದ್ರೆ 3 ಅರ್ಲದಲ್ಲಿ ಬಲೆ ಎಳಿತೀವಿ. ನೋಡಿ ನೀವೇನೆ, 3 ಅರ್ಲಕ್ಕೆ ಮೀನು ಎಷ್ಟು ಬಿದ್ದೈತೆ ಅಂತ. ಈ ಬೋಟಿಗೆ ಇಷ್ಟು ಮೀನು ಬಿದ್ದೈತೆ, ಈ ಬೋಟಿಗೆ ಇಷ್ಟು ಮೀನು ಬಿದ್ದೈತೆ, ಆ ಬೋಟಿಗೆ ಅಷ್ಟು ಮೀನು ಬಿದ್ದೈತೆ. ನೀವೇ ನೋಡಿದ್ರಲ್ಲ. ಇವತ್ತು ಟೋಟಲ್ ಆಗಿ ನಾವು ಈ ಕೆರೆಯಲ್ಲಿ 268 kg ಮೀನು ಹಿಡಿತೀವಿ. ನೋಡ್ಬೋದು ನೀವೇನೆ ಮೀನು ಯಾವ ರೀತಿ ಐತೆ ಅಂತ. ಕಟ್ಲ, ರಘು, ಕಾಮನ್ ಕರ್ಪು, ಜಿಲೇಬಿ. ಈ ಕೆರೆ ಓನರ್ ಇವರೇನೆ. ಇವ್ರ ಕೆರೆಯಲ್ಲಿ ನಾವು ಮೀನು ಹಿಡಿತಾರ. ನಾನು ಮಾಡಿರೋ ಬ್ಲಾಗ್ ವಿಡಿಯೋ ಎಲ್ಲಾನು ಇವ್ರ ಫ್ರೆಂಡ್ ನೋಡಿ ಇವ್ರಿಗೆ ಹೇಳಿದ್ರಂತೆ. ಸೊ ಅದಕ್ಕೆ ನಾನು ಮಾಡೋ ವಿಡಿಯೋ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅವರು ಕೂಡ ಹೇಳಿದ್ರು.
ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಅಂಗಡಿ ಮೀನು ಕ್ಲೀನ್ ಮಾಡಬೇಕು ಇವಾಗ.
ಬೆಳ್ಕಾಯ್ತಾಯ್ತಾ ಆಯ್ತಾ ಚನ್ನಪಟ್ಟಣದಲ್ಲಿರೋ ಸೇರೋ ಹೋಟ್ಲ್ ಹತ್ರ ಒಂದು ಟೀ ಕುಡ್ಕೊಂಡು ಅಲ್ಲಿಂದ ಸೀದಾ ಮನೆ ಹತ್ರ ಹೋಗಿ ಅಂಗಡಿಗೆ ತಂದಿರೋ ಮೀನೆಲ್ಲ ಕ್ಲೀನ್ ಮಾಡಿ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಇವತ್ತಿನ ಲಾಗ್ ಬಂದು ಇಷ್ಟೇನೆ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching this video. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹಾಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.